ಇದು ಗ್ರೌಂಡ್ ಹೆಸರೇನು?
ಸರ್, ಇದು ಸ್ಕೂಲ್ ಹೈಫೀಲ್ಡ್ ಗೌರ್ಮೆಂಟ್ದು. ಇದು ಏಳು ಜೂನಿಯರ್ ಕಾಲೇಜು. ಇದು ಏನಂದ್ರೆ ತೊಂದರೆ ಇದು, ಇದೆಲ್ಲ ಜೆ ಸಿ ಬಿ ಬಂದು ಕ್ಲೀನ್ ಮಾಡಬೇಕಾಗಿತ್ತು. ಗಾಡಿ ಬರೋಕ್ಕೆ ಹೋಗೋಕ್ಕೆ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ. ಇಲ್ಲಿ ಕರ್ಕೊಂಡು ಬಂದು ಬಿಡೋಕ್ಕೆ ಅವ್ರು ಆಟೋನಲ್ಲಿ ಬರ್ತಾರೆ, ಹಂಗೆ ನಡ್ಕೊಂಡು ಬರ್ತಾರೆ, ಅದೆಲ್ಲ ತೊಂದರೆ ಆಗ್ತಾ ಇದೆ.
ಅಲ್ಲ, ಇದು ಮಾರ್ದವ್ರು ಯಾರು?
ಇದು ಇದು ಪಟಾಕಿ ಅಂಗಡಿ ಎಲ್ಲ ಇಟ್ಕೊಂಡಿದ್ರು ಅವರು.
ಓಕೆ,
ಆಯಿತು, ಮತ್ತೆ ಹಬ್ಬ ಆಯಿತು ಮಾಡಿಬಿಟ್ಟಿದ್ದಾರೆ.
ಜಾಸ್ತಿನೇ ಆಯ್ತಲ್ಲ ಆದರೂ ಯಾರು ಕ್ಲೀನ್ ಮಾಡಿಲ್ಲ, ಲೇಡೀಸ್ ಮಾಡಿಕೊಟ್ಟಿಲ್ಲ.
ಜಾಸ್ತಿ ಆಗಿದೆ, ಆಯಿತು ಒಂದು ನಾಲ್ಕೈದು ದಿವಸ ಒಂದು ಯಾರೋ ಬಂದಿಲ್ಲ. ಹೌದೌದು, ಮುನ್ಸಿಪಲ್ ಅವ್ರು ಬಂದು ಮಾಡಿದರೆ ಚೆನ್ನಾಗಿರ್ತಾ ಇತ್ತು.
ಹಾಂ, ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ.
ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಇಲ್ಲಿ ನೋಡಿ, ಹಂಗೆ ಬರ್ಬೇಕು, ಕಾಲೇಜ್ ಇರೋದು ಇಲ್ಲಿ. ನಾವೆಲ್ಲ ಅವ್ರಿಗೆ ಬಿಡ್ಬೇಕಂದ್ರೆ ಆ ಕಡೆಯಿಂದ ಸುತ್ತಾಡ್ಕೊಂಡು ಬರಬೇಕು.
ಓಕೆ
ಹಾಂ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ದಯವಿಟ್ಟು. ನಾವು ಹೇಳೋದೇನಂದ್ರೆ ಸ ಇವ್ರಿಗೆ ಮುನ್ಸಿಪಲ್ ಅವ್ರಿಗೆ ಇದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ಬಿಟ್ರೆ ಬಂದೋಕೆ ಹೋಗೋಕ್ಕೆ ಹುಡುಗರಿಗೆ ವೆಹಿಕಲ್ಸ್ ಬರೋಕ್ಕೆ ಚೆನ್ನಾಗಿರತ್ತೆ ಅಂತ ಅಷ್ಟೇ. Okay sir, thank you.
Sir, ನಿಮ್ಮ ಹೆಸರು?
ಫಯಾಜ್ ಸರ್ ನಮ್ಮ ಹೆಸರು.
ಸರ್, ಇಲ್ಲಿ ಏನು ಸಮಸ್ಯೆ ಆಗ್ತದೆ?
ಇಲ್ಲಿ ಏನು ಸಮಸ್ಯೆ ಇಲ್ಲ ಸರ್. ಟಪಾಟೆ ಟಪಾಟೆ ಅಂಗಡಿ ಹಾಕಿದರೆ ಅದೇನಾಗಿದೆ ಅಂದರೆ ಕ್ಲೀನ್ ಮಾಡಿಲ್ಲ, ಅದೇನು ಇಲ್ಲ, ಹಂಗೆ ಆಗಿಬಿಟ್ಟಿದ್ರೆ ಬರೋಕ್ಕೆ ಹೋಗೋಕ್ಕೆ చాలా ತೊಂದರೆ ಇದೆ ಸರ್. ಇದು ಇಲ್ಲಿ ಈ ಥರ ಏನು ಸರ್, ಒಂದು ಎಂಟು ದಿನದಿಂದ ಐತೆ, ಎಂಟು ಹತ್ತು ದಿನದಿಂದ ಇದೆ ಸರ್.
ಎಷ್ಟು ದಿನದಿಂದ ಇದೆ ಈ ಥರ?
ಹ್ಞೂ, ಚೆನ್ನಾಗಿ ತೊಂದರೆ ಇದೆ ಸರ್. ಬರೋಕ್ಕೆ ಗಾಡಿಗಳು ಬರೋಕ್ಕೆ, ಹುಡುಗರು ಕರ್ಕೊಂಡು ಬರೋಕ್ಕೆ ಏನು ಒಂದಕ್ಕೆ ತೊಂದರೆ ಇದೆ. ಫಸ್ಟು ಕ್ಲೀನ್ ಮಾಡ್ಬೇಕು ಸರ್ ಇಲ್ಲಿ. ಹ್ಞೂ,
ಮುನ್ಸಿಪಾಲ್ಟಿ ಅವರು ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡಬೇಕು, ಮಾಡಿಲ್ಲ ಇನ್ನೂ. ಇನ್ನೂ ಅವರು ಮುನ್ಸಿಪಾಲ್ಟಿ ಅವರು ಕ್ಲೀನ್ ಮಾಡಲ್ಲ, ಮಾಡಿಲ್ಲ ಇನ್ನೂ. ಕ್ಲೀನ್ ಮಾಡ್ಬೇಕು ಸರ್ ಅದು ಫಸ್ಟು. ಬರೋಕ್ಕೆ ಹೋಗೋಕ್ಕೆ ತೊಂದರೆ ಇದೆ ಜನಗಳಿಗೆ, ಮಕ್ಕಳಿಗೂ ತೊಂದರೆ ಇದೆ. ಹ್ಞೂ.
ಹಾಂ,
ಅದೇ ಇಲ್ಲಿ ಏನು ಸಮಸ್ಯೆ ಇದೆ?
ಏನು ಸಮಸ್ಯೆ ಎಲ್ಲ ಇಲ್ಲಿ ಅಂಗಡಿ ಪಟಾಕಿ ಅಂಗಡಿ ಹಾಕಿದ್ರು, ಹಂಗೆ ಬಿಟ್ಟು ಬಿಟ್ಟು ಹೋಗಿದ್ದಾರೆ. ಇವಾಗ ನಮಗೆ ಬರೋಕ್ಕೆ ಹೋಗೋಕ್ಕೆ ಕಷ್ಟ ಆಗ್ತಾಯಿದೆ. ಮಕ್ಕಳು ಕರ್ಕೊಂಡು ಬಂದಕ್ಕೆ ಗಾಡಿ ಓಡಾಡೋಕ್ಕೆ ಕಷ್ಟ ಆಗುತ್ತೆ.
ಗಾಡಿ ಓಡಾಡಕ್ಕೆ
ಎಲ್ಲಿನ ಶಿಲ್ಪ ಏನಾನ ಆಗದ್ರೆ ಹೆಚ್ಚು ಕಡಿಮೆ ಆಗದೆ ನಾವು ಬಿದ್ದೋಡ್ತೀವಿ. ಸುಮಾರು ಎರಡು ಮೂರು ಸತಿ ಹೇಳಿದ್ದೀನಿ, ನಾನು ಹೇಳಿದ್ದೀನಿ. ಅದೇ ಕ್ಲೀನ್ ಮಾಡೋ ಅವ್ರಿಗೆ
ಯಾರು ಕಮಿಷನರ್ಗೆ?
ನಗರಸಭೆ
ಹಾಂ, ನಗರಸಭೆ ಅವ್ರಿಗೆ ಹೇಳಿದ್ದೀನಿ.
ಏನಂತ?
ಓಯ್ಯ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಮಾಡಲಿಲ್ಲ ಸರ್.
ಇನ್ನ ಮಾಡಿಲ್ಲ.
ಇನ್ನೊಂದು ಅಲ್ಲಿ ಬರೋವಾಗ ಅಲ್ಲಿ ರಿಸರ್ಚ್ ಮಾಡ್ತಾರೆ, ಅದು ಸ್ವಲ್ಪ ಕಂಟ್ರೋಲ್ ಮಾಡೋಕೆ ಹೇಳಿ ಅವ್ರನ್ನ. ಎಲ್ಲಿ ಗೇ ಗೇಸ್ ಪಾಸ್ನಲ್ಲಿ, ಯಾಕಂದರೆ ಹೆಣ್ಮಕ್ಳು ಎಲ್ಲ ಬರ್ತಾ ಇದ್ದಾರೆ ಹತ್ತು ಕಡೆ, ಸ್ವಲ್ಪ ಇದು ಮಾಡಿ. ಇದು ಹೇಳ್ತಾ ಒಂದೊಂದು ಸತಿ ಮೊನ್ನೆನೂ ಹೇಳಿದ್ದೀನಿ, ಬರೋಕೆ ಹೋಗೋದಕ್ಕೆ ಕಷ್ಟ ಆಗ್ತಾ ಇದೆ ಸರ್, ಇದು ಸ್ವಲ್ಪ ದಯವಿಟ್ಟು ಇದು ಕ್ಲೀನ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಮಾಡೋಣ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀನಿ, ಎಲ್ಲ ವ್ಯವಸ್ಥೆ ಚೆನ್ನಾಗಿರಲಿ, ಎಲ್ಲರಿಗೂ ಅನುಕೂಲ ಆಗುತ್ತೆ ಕೇಳ್ತಾ ಇದ್ದೀನಿ. ಜೈ ಭೀಮ್.
ಅಪ್ಪ, ನಿಮ್ಮ ಹೆಸರು?
ಶಂಕರ್ ಅಂತ.
ಇದು ಫೀಲ್ಡ್ ಯಾವ ಫೀಲ್ಡ್ ಇದು?
ನಮ್ಮ ಹೈಸ್ಕೂಲ್ ಫೀಲ್ಡು ನೇತಾಜಿ ಕ್ರೀಡಾಂಗಣ ಇದು. ಇಲ್ಲಿ ಪಟಾಕಿ ಅಂಗಡಿಗಳೇನೋ ಹಾಕಿದ್ದಾರ, ಅದು ಕ್ಲೀನ್ ಮಾಡೋ ವ್ಯವಸ್ಥೆನೇ ಮಾಡಿಲ್ಲ. ನಮ್ಮ ಮುನ್ಸಿಪಾಲ್ಟಿ ಆಫೀಸವ್ರಿಗೂ ಹಾಕೋವಾಗ ಎಲ್ಲರೂ ಹಾಕ್ಬಿಡ್ತಾರೆ ಚೆನ್ನಾಗಿ, ಹಾಕೋವಾಗ ಹಾಕ್ಬಿಟ್ಟು ಎಲ್ಲ ಮಾಡಿಕೊಂಡು ಹೊರ್ಟೋಗ್ತಾರೆ. ಇವಾಗ ನಾವು ಇದೆಲ್ಲ ಕ್ಲೀನ್ ಮಾಡೋ ಕಾಲೇಜ್ ಬರೋ ವ್ಯಕ್ತಿಗೆ ಎಲ್ಲರಿಗೂ ಜಾಸ್ತಿ ಇದಾಗ್ತಾ ಇದೆ. ಅದಕ್ಕೋಸ್ಕರ ಇದೆಲ್ಲ ಕ್ಲೀನ್ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ.
ಓಡಾಡಕ್ಕೆ ಕಷ್ಟ ಆಗ್ತಾ ಇದೆಯಾ?
ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ಇದನ್ನು ಕ್ರಮ ಹೆಚ್ಚಿಗೆ ತಗೊಂಡು ಎಲ್ಲ ಕ್ಲೀನ್ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಮಂಜುನಾಥ ಅಂತ.
ಇದು ಯಾವ ಫೀಲ್ಡ್ ಇದು?
ಸರ್, ನೇತಾಜಿ ಕ್ರೀಡಾಂಗಣ ಹೈಸ್ಕೂಲ್ ಫೀಲ್ಡ್ ಅಂತ.
ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ?
ಸರ್, ಒಂದು ವಾರಕ್ಕೆ ಮುಂಚೆ ಪಟಾಕಿ ಅಂಗಡಿ ಹಾಕ ಹಾಕಿದ್ರು. ಅದು ಪಟಾಕಿ ಅಂಗಡಿ ನಿಲ್ಸೋಕ್ಕೆ ಮರಳೆಲ್ಲ ಅದು ಅಡ್ಡ ಹಾಕ್ಕೊಂಡಿದ್ರು. ಪಟಾಕಿ ಅಂಗಡಿನ ಎತ್ಕೊಂಡು ಹೊರಟೋದ್ರು. ಆದರೆ ಮರಳು ಮಾತ್ರ ಕ್ಲೀನಾಗಿ ಕ್ಲೀನ್ ಮಾಡಿಲ್ಲ. ಗಾಡಿಗಳು ಬರೋಕ್ಕೆ ಹೋಗೋಕ್ಕೆ ಮತ್ತು ಸ್ಕೂಲ್ ಮಕ್ಳು ಬರೋಕ್ಕೆ ಹೋಗೋಕ್ಕೆಲ್ಲ ತೊಂದರೆ ಆಗ್ತೈತೆ.
ಹಳ್ಳ ಹಳ್ಳಗಳಿದೆ.
ಹಳ್ಳಗಳಿದೆ. ಮತ್ತು ಇಲ್ಲಿ ಸ್ಪೋರ್ಟ್ಸ್ ಆಡ್ತಾಯಿದ್ರು, ವಾಲಿಬಾಲ್ ಎಲ್ಲ ಆಡ್ತಾಯಿದ್ರು. ಅದು ಆಡೋಕೆ ಕೂಡ ಇವಾಗ ಇದು ಇಲ್ಲ.
ಓ, ಇದು ಇದಕ್ಕೂ ತೊಂದರೆ ಆಗ್ತಾ ಇದೆಯಾ?
ಇದಕ್ಕೂ ತೊಂದರೆ ಇದೆ, ಎಲ್ಲ ಪ್ರತಿಯೊಂದಕ್ಕೂ ತೊಂದರೆ ಆಗ್ತೈತೆ ಸರ್. ಇಲ್ಲಿ ಅವ್ರು ಹಾಕೊಳಕ್ಕೆ ಹಾಕೊಂಡು ಹೋದ್ರು, ಮತ್ತೆ ಕ್ಲೀನ್ ಮಾತ್ರ ಮಾಡಿಲ್ಲ ಅವರು.
ಹಾಂ, ಇಲ್ಲಿ ಮೇನ್ ಯಾರು ಮಾಡಬೇಕಾಗಿರೋದು?
ಸರ್, ನಗರಸಭೆ, ನಮ್ಮ ಸ ನಗರಸಭೆ ಅವ್ರು ಮಾಡ್ಬೇಕು ಸರ್.
ನಗರಸಭೆ.
ಅವರು ತಾನೇ ಪರ್ಮಿಷನ್ ಕೊಟ್ಟರೆ ಅವ್ರು ಹಾಕ್ಕೊಂತಾರೆ ಇಲ್ಲಿ.
ಹಾಂ, ಅವರೇ ಕ್ಲೀನ್ ಮಾಡಿಸ್ಬೇಕಾಗಿ.
ಅವರು ಪರ್ಮಿಷನ್ ಅದು ಅವರೇ ಕ್ಲೀನ್ ಮಾಡಿಸ್ಬೇಕಿತ್ತು. ಅದು
Thank you.
ಅವರೇ ಕ್ಲೀನ್ ಮಾಡಿಸಿಲ್ಲ ಅಂದರೆ ನೀನು ಮತ್ತೆ ಅಲ್ಲಿ ಗೇಟ್ ಹತ್ರ ಬಂದರೆ ಪಬ್ಲಿಕ್ ಎಲ್ಲ ಅಲ್ಲೇ ವಾಶ್ರೂಮ್ಗೆ ಹೋಗ್ತಾ ಇರ್ತಾರೆ, ಹೆಣ್ಮಕ್ಳು ಬರ್ತಾ ಇರ್ತಾರೆ. ಅವ್ರು ಬಂದರೂ ಕೂಡ ಇದು ಮಾಡಲ್ಲ, ಅಲ್ಲೇ ಹೋಗ್ತಾ ಇರ್ತಾರೆ. ಅದೊಂದು ಸ್ವಲ್ಪ ಗಮನಕ್ಕೆ ತಗೊಂಡು ಅದೇನೋ ವ್ಯವಸ್ಥೆ ಮಾಡಿಕೊಟ್ರೆ ಸೊ ಪಬ್ಲಿಕ್ ಸ್ಕೂಲ್ ಮಕ್ಕಳಿಗೆಲ್ಲ ಒಳ್ಳೇದಾಗುತ್ತೆ,
School ಮತ್ತು ಕಾಲೇಜ್.
ಕಾಲೇಜ್ ಮಕ್ಳು ಎಲ್ಲರಿಗೂ ಒಳ್ಳೇದಾಗುತ್ತೆ. ಹೆಣ್ಮಕ್ಳು ಬಂದರೂ ಅವ್ರು ಅಲ್ಲೇ ಹೋಗ್ತಾ ಇರ್ತಾರೆ, ಅವ್ರು ಮಾತ್ರ ಇದು ಮಾಡಲ್ಲ. ಇದಕ್ಕೆ ಎಷ್ಟೊಂದು ಸಲ ಹೇಳಿದ್ವಿ, ಏನೂ ಮಾಡ್ತಾಯಿಲ್ಲ ಅವರು.
ಹೇಳಕ್ ಬರ್ತಾ ಅಪ್ಪ, ನಿಮ್ಮ ಹೆಸರು?
ಮಂಜುನಾಥ್ ಅಂತ. ಅವಾಗ ಹೇಳಿ ಪಟಾಕಿದ್ದು ಹೇಳಿದ್ವಿ. ನೋಡಿ, ಇಲ್ಲಿ ಪಬ್ಲಿಕ್ ಬಂದೆಲ್ಲ ಯಾವಾಗೂ ಬಂದು ಯೂರಿನ್ ಪಾಸ್ ಮಾಡ್ತಾರೆ. ಅದು ಮುನ್ಸಿಪಾಲ್ಟಿ ನೋಡ್ತಾ ಇರ್ತಾರೆ, ಪೊಲೀಸರೆಲ್ಲ ನೋಡ್ತಾ ಇರ್ತಾರೆ. ಆದರೂ ಏನೇ ತಲೆ ಕೆಡ್ಸ್ಕೊಂತ ಇಲ್ಲ. ಒಂದು ಸಿ ಸಿ ಕ್ಯಾಮ್ರಾ ಫಿಟ್ ಮಾಡಿಬಿಟ್ಟು ಇಲ್ಲಿ ಯೂರಿನ್ ಹೋದ್ರೆ ಇದು ಮಾಡ್ತೀವಿ, ಫೈನ್ ಹಾಕ್ತೀವಿ, ಅದು ಇದು ಏನಾದರೂ ಹೇಳಿದ್ರೆ ಅವಾಗ ಕಂಟ್ರೋಲ್ ಬರುತ್ತೆ. ಒಂದು ಸಿ ಸಿ ಕ್ಯಾಮ್ರಾ ಫಿಟ್ ಮಾಡಬೇಕು ಅಂತ ಇದು ಮಾಡ್ತಾ ಇದೀವಿ. ಇಲ್ಲಿ ಮತ್ತು ಆ ಕಡೆ ಈ ಕಡೆ ಒಂದು ಈ ಕಡೆನೂ ಮಾಡ್ತಾರೆ, ಆ ಕಡೆನೂ ಮಾಡ್ತಾರೆ. ಆ ಗೋಡೆ ಹಿಂದ್ಗಡೆ ಸ್ಕೂಲ್ ಐತೆ ಚಿಕ್ಕ ಮಕ್ಕಳದು. ಅವ್ರು ಈ ಕಡೆ ಗೇಟ್ ತೆಗಿಯೋಕೆ ಕೂಡ ಇದಾಗ್ತೈತೆ. ಅದರಿಂದ ಮುನ್ಸಿಪಾಲ್ಟಿ ಅವ್ರು ಕೇಳ್ಕೊಂತ ಇದೀವಿ, ಸ್ವಲ್ಪ ವ್ಯವಸ್ಥೆ ಮಾಡಬೇಕು ಅಂತ. ಸಿ ಸಿ ಕ್ಯಾಮ್ರಾ ಫಿಟ್ ಮಾಡಿದ್ರೆ ಕಂಟ್ರೋಲ್ ಬರುತ್ತೆ, ಇಲ್ಲಾಂದರೆ ಕಂಟ್ರೋಲ್ ಬರಲ್ಲ ಅಂತ ಹೇಳಿ. ಅಲ್ಲಿ ಚಿಕ್ಕ ಮಕ್ಳ ಸ್ಕೂಲ್ ಐತೆ ಆ ಕಡೆ, ಅವ್ರಿಗೆ ಫುಲ್ ಇಲ್ಲಿ ಎಲ್ಲ ಪಬ್ಲಿಕ್ ಬಂದು ಯೂರಿನ್ ಮಾಡೋದ್ರಿಂದ ಅವ್ರಿಗೆಲ್ಲ ಸ್ಮೆಲ್ ಹೋಗುತ್ತೆ. ಚಿಕ್ಕ ಮಕ್ಳು ಸ್ಕೂಲಲ್ಲಿ ಓದೋಕ್ಕೆ ಇದಾಗ್ತೈತೆ. ಅದರಿಂದ ಒಂದು ಇದು ಮಾಡಬೇಕು ಅಂತ C C cam C C camera ಒಂದು ಫಿಟ್ ಮಾಡಿ ಇದು ಮಾಡಬೇಕು ಅಂತ ಮುನ್ಸಿಪಾಲ್ಟಿ ಅವ್ರನ್ನ ಕೋರ್ಕೊತಾ ಇದ್ದೀವಿ.
ನಮ್ಮ ಮುನ್ಸಿಪಾಲ್ಟಿ ಒಂದು ಆ ಸಂಬಂಧಪಟ್ಟ ಅಧಿಕಾರಿಗಳು ಬೇಜವಾಬ್ದಾರಿತನ ಎತ್ತು ತೋರಿಸ್ತಾ ಇದೆ. ಇದಕ್ಕೆ ಎಲ್ಲ ಮುಗ್ಧ ಅಮಾಯಕರು ಮತ್ತು ದೀನ್ ದಲಿತ ಬಡ ಮಕ್ಕಳು ಬರೋದು ಗೌರ್ಮೆಂಟ್ ಸ್ಕೂಲ್ಗಳಿಗೆ. ಸರ್, ಅಲ್ಲಿ ಹೋಗೋಕ್ಕೆ ಏನಾದರೂ ನಿಮಗೆ ಏನಾದರೂ ಮನಸ್ಸು ಬರುತ್ತೆ ಸರ್? ಅಷ್ಟೊಂದು ಗಬ್ಬು ದುರ್ನಾತ ಹೊಡಿತಾ ಇರುತ್ತೆ. ಇದನ್ನು ಕೇಳೋರು ಹೇಳೋರು ಯಾರೂ ಇಲ್ಲ. ಆ ರೀತಿಯಾಗಿ ಆಡಳಿತ ವ್ಯವಸ್ಥೆನೂ ಹಂಗೆ ಇದೆ ನಮ್ಮ ತಾಲೂಕಿನಲ್ಲಿ. ಇದು ಬ್ರಿಟಿಷರ ಒಂದು ಆಳ್ವಿಕೆಯಲ್ಲಿ ಬಾಂಗ್ಲಾಗಿ ಕಟ್ಟಿದ್ರು ಸರ್ ಇದು. ಅವರು ಇಂಗ್ಲೀಷರು ಈ on the way N H ಫೋರ್ನಲ್ಲಿ ಹೋಗುವಾಗ, ಹೈದ್ರಾಬಾದು ಮೆಡ್ರಾಸ್ಗೆ ಹೋಗುವಾಗ ಅವರು ಬ ಹೋಗು ಹೋಗುವಾಗ ಬರುವಾಗ ಇರೋಕ್ಕೆ ಬಂಗ್ಲಾನಂತ ಇದು ಅವ್ರು ಇರೋಕ್ಕೆ. ಈಗ ಅದನ್ನು ಮಾರ್ಪಾಟಾಗಿ ಸ್ಕೂಲಾಗಿ ಮಾರ್ಪಾಟಾಗಿದೆ, ಬಂಗ್ಲಾ ಶಾಲೆ ಅಂತ. ಈ ಎಲ್ಲ ಕಡೆ ಮಕ್ಕ ಇಡೋಕ್ಕೂ ಆಗೋದಿಲ್ಲ, ಜನಜೀವನಕ್ಕೆ ಮತ್ತು ಮಕ್ಕಳಿಗೆ ತುಂಬ ಅನಾನುಕೂಲ, ರೋಗ ರುಜಿನಗಳು ಬರುತ್ತೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಗಮನ ಹರಿಸಿ ಅದನ್ನು ಆದಷ್ಟು ಮಕ್ಕಳಿಗೆ, ಪೋಷಕರಿಗೆ, ನಿಮ್ಮಂಥ ನಮ್ಮಂಥವ್ರಿಗೆ ಮಾ ಒಂದು ಒಳ್ಳೆಯದು ಮಾಡಲಿ ಅಂತ ನಿಮ್ಮಲ್ಲಿ ನಾನು ನಿಮ್ಮ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸ್ವಾಮಿ.
ಸರ್, ಈಗ ಇಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ಫೈನ್ ಹಾಕೋದು ಮಾಡಿದ್ರೆ ಕ್ಲಿಯರ್ ಆಗುತ್ತಾ?
ಅದಂತೂ ಆಗುತ್ತೆ ಸರ್.
ಹಾ, ಅಲ್ಲ ಅಲ್ಲ, ಬೇರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಇನ್ನು ಏನು ಮಾಡೋಕ್ಕಾಗೋದಿಲ್ಲ. ಇನ್ನು ನೈಟು ಡೇ ಕಾವಲಿ ಇರೋಕ್ಕಾಗುತ್ತೆ ಸರ್? ಸಿ ಸಿ ಕ್ಯಾಮ್ರಾ ಹಾಕ್ಬಿಟ್ಟು ಅದರಲ್ಲಿ ನೋಡಿಬಿಟ್ಟು ಫೈನ್ ಹಾಕಿದ್ರೆ ಭಯ ಹುಟ್ಟಿಸುತ್ತೆ ಸರ್.
ಸಿ ಸಿ ಕ್ಯಾಮ್ರಾ ಹಾ, ಕಂಟ್ರೋಲ್ ಬರುತ್ತೆ.
ಹೌದು ಸರ್, ಹೌದು ಸರ್, ಅದರಲ್ಲಿ ಎರಡನೇ ಮಾತು ತರ್ಬೇಕು ಸರ್.
ಇದು ಮುನ್ಸಿಪಾಲ್ಟಿ ಗಮನಕ್ಕೆ ತಾವು.
ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಲಿ ತಗೊಂಡು ಬರ್ಬೇಕು.
ಕ್ರೀಡಾಂಗಣ ಮತ್ತೆ ಅಲ್ಲಿ ಅಂಬೇಡ್ಕರ್ ಆಫೀಸ್ ಇದೆ. ಇಲ್ಲಿ ಕಾರ್ಮಿಕರ ಒಂದು ಕೂಲಿ ಕಾರ್ಮಿಕರ ಒಂದು ಕಟ್ಟಡ ಇದೆ ಸರ್. ಆ ಕಡೆ ಬಂದು ನೌಕರರ ಭವನ ಇದೆ. ಇಲ್ಲಿ ಓಡಾಡೋದಕ್ಕೆ ಜ ಜನಜೀವನ ಅವರವರ ಕೆಲಸ ಕಾರ್ಯಗಳು ಮುಗಿಸ್ಕೊಂಡು ಹೋಗೋದಕ್ಕೂ ತುಂಬಾ ಕಷ್ಟ. ಎಲ್ಲ ಗಾಡಿಗಳು ಬೆಳಗ್ಗೆ ಬಂದು ಏಳುವರೆ ಎಂಟು ಗಂಟೆಗೆ ನಿಲ್ಲಿಸ್ಬಿಟ್ರೆ ಸಾಯಂಕಾಲ ಎಂಟು ಗಂಟೆವರೆಗೂ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಎತ್ಕೊಂಡು ಹೋಗ್ತಾರೆ. ಹಾ, ಆದ್ರೆ ಆದ್ರಿಂದ ಜನಸಾಮಾನ್ಯರಿಗೆ ತುಂಬಾ ಕಿರುಕುಳ ತೊಂದರೆ ಆಗ್ತಾ ಇದೆ ಸರ್.
ಗಾಡಿಗಳು
ಇದ್ರ ಬಗ್ಗೆ ಸ್ವಲ್ಪ ಗಮನ ಗಮನ ಹರಿಸ್ಬೇಕು. ಹೌದು ಸರ್.
ಒಂದ್ ಹತ್ತು ಗಾಡಿ ಕಳ್ತನ ಆಗಿದೆ.
ಹಾ, ಒಂದು ಹತ್ತು ಒಂದು ಹತ್ತು ಹದಿನೈದು ಗಾಡಿಗಳು ಕಳ್ತನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ಗಾಡಿ ಕೂಡ ಕಳ್ತನ ಆಗಿದೆ.
ಫಸ್ಟ್ ಟೂ ವೀಲರ್ ಏನಾದ್ರು ವ್ಯವಸ್ಥೆ ಮಾಡಿ ಹಾಕ್ಬಾರ್ದು, ಆ ತರ ಮಾಡಿ.
ಹೌದು ಸರ್, ಈ ತರ ಮಾಡಿ.
ಪಾರ್ಕಿಂಗ್ ಅಂತಾನೆ ಅದಕ್ಕೆ ಇದೆ ಅಲ್ಲ.
ಗೇಟ್ ಇದೆ, ಸ್ಟೂಡೆಂಟ್ಗೊಂದು ಐಡೆಂಟಿ ಕಾರ್ಡು ಕೊಟ್ರೆ ಎಲ್ಲ ಮಕ್ಕಳಿಗೆ, ಎಲ್ಲ ಬೇರೆಯವರೆಲ್ಲ ಹೋಗ್ತಾನೆ ಇರ್ತಾರೆ. ಇವಾಗ ಬಸ್ ಇಳಿತಾನೆ, ಟಕ್ಕ ದುಚ್ಚ ಅರ್ಜೆಂಟು ಹೋಗ್ತಾನೆ. ಅಲ್ಲಿ ಯೂರಿನ್ ಇದೆ, ಅದೇನು ಕೆಲಸ ಮಾಡಲ್ಲ. ಅಲ್ಲಿ ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ಬೇಕು ಯೂರಿನ್ ಮಾಡ್ಬೇಕಂದ್ರೆ. ಟಾಯ್ಲೆಟ್ಗೆ ಹೋಗ್ಬೇಕು ಹತ್ತು ರೂಪಾಯಿ ಕೊಡಬೇಕು. ಯಾರೋ ಬಡವ್ರು ಬರ್ತಾರೆ, ಯಾರೋ ಅರ್ಜೆಂಟ್ ಆಗಿಬಿಟ್ಟು ಶುಗರ್ ಪೇಷಂಟೇ ಬರ್ತಾನೆ, ಬಸ್ ಇಳಿದ ತಕ್ಷಣ ಓ ಅಂತ ದೊಡ್ಬಿಡ್ತಾನೆ. ಅದಕ್ಕೇನು ಮಾಡಬೇಕು, ಒಂದು ಗೇಟ್ ಗೇಟ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಾಚ್ಮ್ಯಾನ್ ಒಂದು ವಾಚ್ಮ್ಯಾನ್ ಇಕ್ಕೊಂಡ್ಬಿಟ್ರೆ ಒಳಗಡೆ ಯಾರನ್ನು ಬಿಡಬೇಡಿ. ಯಾರು ಪಾಸು ಐಡೆಂಟಿ ಕಾರ್ಡ್ ಯಾರ್ಯಾರು ಸ್ಟೂಡೆಂಟ್ ಅವ್ರನ್ನ ಬಿಡಿ. ಆ ಅಫಿಷಿಯಲ್ಸು ಅವ್ರನ್ನ ಒಂದು ಇದು ಮಾಡಿದ್ರೆ ಒಳಗಡೆ ಯಾರು ಹೋಗಂಗಿಲ್ಲ, ಏನು ಮಾಡೋಂಗಿಲ್ಲ, ನೀಟಾಗಿರತ್ತೆ.
ಮತ್ತೆ ಒಳಗಡೆ ಬಿ ಯು ಆಫೀಸ್ ಇದೆ, ಕಾಲೇಜ್ ಇದೆ, ಗರ್ಲ್ಸ್ ಕಾಲೇಜ್ ಇದೆ ಪಾಪ.
ಕಾಲೇಜ್ ಇದೆ, ಹೆಣ್ಮಕ್ಳಿದ್ದಾರೆ ಹೆಣ್ಮಕ್ಳಿದ್ದಾರೆ ಹೆಣ್ಮಕ್ಳು ಇದು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅವ್ರಿಗೆಲ್ಲ ತ ಹೌದು, ನೇತಾಜಿ ಕ್ರೀಡಾಂಗಣ ಮೇಲೆ ಇದು ಬಿಟ್ಟರೆ ಇನ್ಯಾವುದಿಲ್ಲ ಇಲ್ಲಿ ಅಂತ ಕ್ರೀಡಾಂಗಣ.
ಹೌದು ಹೌದು ಸರ್,
ಹೆಣ್ಮಕ್ಳು ಹೋಗ್ತಾರೆ ನೋಡಿ, ಹೋಗ್ತಾನೆ ಇರ್ತಾರೆ, ಅಲ್ಲೇ ಹೋಗಿ ಹೋಗಿ ಅಲ್ಲೇ ಆಡ್ತಾ ಇರ್ತಾರೆ ಮಕ್ಳು, ಹೆಣ್ಮಕ್ಳು, ಕಾಲೇಜ್ ಹುಡುಗರು ಎಲ್ಲ ಹೋಗ್ತಾ ಇರ್ತಾರೆ, ಎಲ್ಲ ಹೋಗ್ತಾ ಇರ್ತಾರೆ. ಯಾರು ಕೇಳೋರೆಲ್ಲ ಆಫೀಸರ್ಸು ಯಾರು ಇದನ್ನು ಗಮನಕ್ಕೆ ಯಾರು ತಗೊಳ್ಳಲ್ಲ. ಇದು ಹೋದ್ರೆ ಹೋಗ್ಲಿ ಬಿಡಿ ಅಂತ ಇದು ನೆಗ್ಲೆಕ್ಟ್ ಮಾಡ್ತಾರೆ ಇಲ್ಲಿ. ಅದು ಸ್ವಲ್ಪ ಇದು ಮಾಡಿದ್ರೆ ಏನಾದ್ರು ಮಾಡಿದೆ ಗೌರ್ಮೆಂಟ್ ವ್ಯವಸ್ಥೆ ಏನಾದ್ರು ಮಾಡಬೇಕು.
ನೋಡಿ ಇಲ್ಲಿ ಇಲ್ಲಿ ಗಬ್ಬು ನಾತ ಹೊಡೆಯುತ್ತದೆ. ಯಾಕಂದ್ರೆ ಇಲ್ಲಿ ಡೈಲಿ ಎಲ್ಲ ಇಪ್ಪ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಅಪ್ಸೆಲ್ಸೇ ಹೋಗೋದು ಕಂಪ್ಲೀಟ್. ಎಲ್ಲ ಎಲ್ಲ ವಿಡಿಯೋ ಮಾಡಿ, ಜೂಮ್ ಮಾಡಿ, ವಿಡಿಯೋ ವಿಡಿಯೋ ಮಾಡಿ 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 ಮಾಡಿ.
ಇವಾಗ ನಾವು ಮಾತಾಡ್ತಾ ಇದ್ವಿ, ಅದು ಇಟ್ಕೊಳ್ಳಿ, ನಾವು ಮಾತಾಡ್ತಾ ಇದೀವಿ ಹಂಗೆ ಮಾಡ್ತಾ ಇದ್ದಾರೆ ನೋಡಿ. ನಾವು ಮಾತಾಡ್ತಾ ಇದೀವಿ ಅಲ್ಲೇ ಆಡ್ತಾ ಇದ್ದಾರೆ ಇವಾಗ ನೋಡಿ. ಎಷ್ಟೊಂದು ಬೇಜವಾಬ್ದಾರಿ ಇದೆ ನೋಡಿ. ನೀವೇ ಕೊಡಿ ಇವ್ರಿಗೆ, ನಮ್ಮ ಗೌಡವ್ರು ಕೊಡಿ. ಅಯ್ಯೋ ಅವ್ರಿಗೆ ಅವ್ರು ಬೇಡ ಬಿಡಿ, ಅವ್ರು
ಅಲ್ಲ ಅವ್ರಿಗೆ ಕೊಡಿ.
ಅವ್ರ ಮಗ ಝೂಮ್ ಮಾಡು.
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲ ಇಲ್ಲ, ತಾವು ಎಲ್ಲ ಕೊಡಿ.
ಹಾ ಗೌಡ್ರ ಮಾತಾಡ.
ಸರ್ ಇಲ್ಲಿ ದಯವಿಟ್ಟು ನೋಡಿ, ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ಎಲ್ಲ ಅಪ್ಸೆಲ್ಸೇ ಓಡಾಡೋದು. ಇಲ್ಲಿ ಮಳೆ ಬಂದರೆ ಪಾಪ ಹೆಂಗಸ್ರಾಗ್ಲಿ ಪಾಪ ಇವರಾಗ್ಲಿ ಎಲ್ಲ ನೋಡ್ಕೊಂಡೋದ್ರೆ ಎಲ್ಲ ಸ್ಮೆಲ್ ಬರ್ತಾರೆ, ಹುಡುಗರು ಎಲ್ಲ ಗಬ್ಬು ನಾತ ಹೊಡೆಯುತ್ತೆ. ಇಲ್ಲಿ ದಯವಿಟ್ಟು ಇದನ್ನು ಏನನ್ನಾಗಲಿ ಸರ್ಕಾರದಿಂದ ವತಿಯಿಂದ ಇಲ್ಲಿ ಏನನ್ನ ಅನುಕೂಲ ಮಾಡಿ ಅದನ್ನು ತಡೆಗಟ್ಟೆ ಮಾಡಿ ಇದನ್ನು ಏನನ್ನ ಒಂದು ವ್ಯವಸ್ಥೆ ಮಾಡಲೇಬೇಕು ಸರ್. ದಯವಿಟ್ಟು ಇಲ್ಲಿ ಇರೋಕ್ಕಾಗಲ್ಲ. ದಯವಿಟ್ಟು ಇಲ್ಲಿ ಎಲ್ಲ ಫಂಕ್ಷನ್ ಆದ್ರೆಗನ ಅಪ್ಸೇಲ್ಸ್ ಇಲ್ಲಿ ಓಡಾಡೋಕ್ಕಾಗಲ್ಲ, ಹಂಗೆ ಮೂಗ ಮೂಗು ಮುಚ್ಕೊಂಡು ಓಡಾಡ್ತಾರೆ ಪಾಪ.
ಸರ್ ಗೊತ್ತಿಲ್ಲ ಸರ್ ನಮಗೆ. ಹಾಂ, ಇದು ಕಂಪ್ಲೀಟ್ ಎಲ್ಲ ಮುತ್ಯಾಲಪೇಟೆಗೆ ಹೋಗ್ಬೇಕಾದ್ರೆ ಎಲ್ಲ ಇಲ್ಲಿ ಬಸ್ ಇಳ್ದೆಲ್ಲ ಇಲ್ಲೇ ಹೋಗೋದು, ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಇಲ್ಲೇ ಹೋಗೋದು, ಎಲ್ಲ ಇಲ್ಲೇ ಹೋಗ್ತಾರೆ ಸರ್.
ಅನುಕೂಲ ಪಾಪ.
ಹಾಂ.
ಹಂಗೆ ಇದು ಮಾತಾಡಿ ಗಾಡಿ ಅವರು ಬೇರೆ ಪಾರ್ಕಿಂಗ್ ಯಾರ್ದಿಲ್ಲ, ಇದು ಕಂಪ್ನಿ.
ನೋಡಿ, ಇಲ್ಲಿನ ಸಾರ್ವಜನಿಕರು ಏನು ಕಟ್ಟಡ ಕಾರ್ಮಿಕರ ಸಂಘ ಇದೆ, ಮತ್ತೆ ಗ್ರಾಮ ಭಾರತಿ ಟ್ರಸ್ಟು ಇದೆ, ಮತ್ತೆ ಅಂಬೇಡ್ಕರ್ ಭವನ ಇದೆ.
ಇಲ್ಲಿ ನೋಡಿ ಸರ್, ಗೇಟು ಇಲ್ಲಿ ಹಾಕಿದ ಗೇಟ್ ಮುರಿದಾಕಿದ್ದಾರೆ ನೋಡಿ. ಇದು ಇಲ್ಲಿ ಎರಡು ಗೇಟ್ ಇದ್ದಿದ್ದು ಎಲ್ಲ ಮುರಿದು ಬಿಟ್ಟು ಇಲ್ಲಿ ಹಾಕಿದ್ದಾರೆ
ಈ ಒಂದು ಸಾರ್ವಜನಿಕರು ಬರುವಂತ ಈ ಒಂದು ಕಚೇರಿಗಳಿಗೆ ಆ, ಏನು ಇಲ್ಲಿನ ಖಾಸಗಿಯವರು ಇಲ್ಲಿ ಗಾಡಿಗಳನ್ನ ನಿಲ್ಲಿಸ್ತಾರೆ.
ಸರ್. ಸ್ವಲ್ಪ ತಾವು ಟೀ ಕುಡೀರಿ, ಟೀ ಸ್ವಲ್ಪ ಅಲ್ಲ ಪರವಾಗಿಲ್ಲ ಕುಡೀರಿ.
ದಯವಿಟ್ಟು ಇಲಾಖೆಗೆ ಏನು ನಗರಸಭೆಗೆ ಮತ್ತು ಆ, ಪೊಲೀಸ್ ಇಲಾಖೆಗೆ ಒಂದು ಮನವಿ, ದಯವಿಟ್ಟು ಈ ಒಂದು ಭಾಗದಲ್ಲಿ ಆ, ಸಾರ್ವಜನಿಕರು ಯಾರು ಈ ಒಂದು ಗಾಡಿಗಳನ್ನ ನಿಲ್ಲಿಸ ನಿಲ್ಲಿಸದ ರೀತಿ ಕ್ರಮ ವಹಿಸಬೇಕು ಅಂತ ಇಲ್ಲಿನ ಸಾರ್ವಜನಿಕರ ಆ, ಆಶಯ ಆಗಿರ್ತದೆ.
ಯಾಕೆ?